ಅಲ್ಲಿ ರೆಡ್ ಇಂಕ್ ತೋರಿಸ್ತಾ ಇದೆ.
ಹ್ಞೂ, ರೆಡ್ ತೋರಿಸ್ತದೆ.
ಓಕೆ.
ಓಕೆ.
ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ಒಂದಿಷ್ಟು ವಿಚಾರಗಳು ಸೊ ಇವತ್ತು ಡಿಸ್ಕಷನ್ ಮಾಡಬೇಕಾಗಿದೆ. ಅತ್ಯವಶ್ಯಕವಾಗಿರ್ತಕ್ಕಂಥ ವಿಚಾರಗಳು ಅಂತೇಳಿ ನಾನು ಇದನ್ನ ಭಾವಿಸ್ತೀನಿ. ಸಾಕಷ್ಟು ಜನ ಪ್ರಶ್ನೆಗಳಿದ್ದು, ಸೊ ಅದಕ್ಕಾಗಿ ನಾನು ಇವತ್ತು ಲೈವ್ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ ಯಾವುದು ಸಮಸ್ಯೆಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂತೇಳಿ. ಫಸ್ಟು ಹೈದರಾಬಾದ್ ಕರ್ನಾಟಕಕ್ಕೆ ನೇಮಕಾತಿ ಆಗತ್ತಾ ಅಥವಾ ಇಲ್ಲ ಅಂತೇಳಿ ಭಾಳಷ್ಟು ಆಸ್ಪಿರೆಂಟು ಸಚಿವರು ಹೇಳಿದರು, ಶರಣಪ್ರಕಾಶ್ ಪಾಟೀಲ್ ಸರ್ ಏನು ಹೇಳಿದ್ರಲ್ಲ, ಸೊ ಇನ್ನು 2 ವಾರದಲ್ಲಿ ಶಿಕ್ಷಕರ ನೇಮಕಾತಿ ಆಗ್ತದ ಅಂತೇಳಿ ಒಂದು ಹೇಳಿಕೆ ಕೊಟ್ಟರು. ಅದ್ರ ಬಗ್ಗೆ ಕ್ಲಾರಿಫೈ ಕೊಡಿ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಆಮೇಲೆ ಏನು ನೇಮಕಾತಿ ಆಗೋಕ್ಕಿಂತ ಮುಂಚೆ ಬ್ಯಾಕಪ್ ಸ್ಕೋರಿಂದ ತುಂಬ ಜನಕ್ಕೆ ಅನ್ಯಾಯ ಆಗ್ತಾ ಇದೆ. ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಅಂದರೆ completely CET, TET and CET base ಮೇಲೆ ನೇಮಕಾತಿ ಆಗಬೇಕು. ಸೊ ಅದ್ರ ಬಗ್ಗೆ ನಾನು ಒಂದಿಷ್ಟು ಮಾತಾಡಬೇಕು. ಆಮೇಲೆ ಇನ್ನು ನೆಕ್ಸ್ಟು ನಾವು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಬ್ಯಾಕಪ್ ಸ್ಕೋರ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಚಾರಗಳು. ನೆಕ್ಸ್ಟು ನಾನು ಮತ್ತೆ ಒಂದು ಹೋರಾಟವನ್ನು ಮಾಡಬೇಕು ಇದ್ರ ಬಗ್ಗೆ. ನ್ಯೂಸಲ್ಲಿ, ಸದಾ ನ್ಯೂಸಲ್ಲಿ ಇಡಬೇಕು ನೇಮಕಾತಿ C&R rules change ಆಗೋವರೆಗೂ ಅಂತೇಳಿ ನಾನು ಅನ್ಕೊಂಡಿನಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾತಾಡ್ತೀನಿ. ಆಮೇಲೆ ಇನ್ನು ಏನು ಭಾಳಷ್ಟು ಶಿಕ್ಷಕರು ಏನಿಲ್ಲ ಫೈನಲಲ್ಲಿ ಲಿಸ್ಟಲ್ಲಿ ಉಳಿದು ಸ್ವಲ್ಪ ಜಸ್ಟ್ ಮಿಸ್ ಆಗಿರಲ್ಲ ಅಂಥವ್ರಿಗೆ ಎರಡನೇ ಪಟ್ಟಿ ಬಿಡಿಸುವಂಥ ಪ್ರಯತ್ನ ಮಾಡ್ರಿ ಅಂತೇಳಿ ಭಾಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ನಾನು ಇವತ್ತು ಮಾತಾಡ್ತೀನಿ. ಇನ್ನು ನೆಕ್ಸ್ಟು ಕ್ರೈಸ್ ಇಲಾಖೆಗೆ, ಈ ಕ್ರೈಸ್ ಡಿಪಾರ್ಟ್ಮೆಂಟ್ ಐತಲ್ಲ, ಅಲ್ಲೂ ಶಿಕ್ಷಕರ ನೇಮಕಾತಿ ಆಗೈತಿ, 875 ಪೋಸ್ಟ್ ನೇಮಕಾತಿ ಆಗೈತಿ. ಅಲ್ಲೂ ಸಹ ಏನಾಗೈತಿ, ಪದವಿ ಅಂಕಗಳು ಮತ್ತು ಬಿ.ಎಡ್ ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ಮಾತಾಡೋದಿದೆ. ಸೊ ಎಲ್ಲರಿಗೂ ಈ ಒಂದು ಲೈವ್ ಸೆಷನ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಬಹಳಷ್ಟು ಜನ ಹೆಚ್ಚುವರಿ ಪಟ್ಟಿ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಇವತ್ತು. ಹಾಗಾದ್ರೆ ಈ ಒಂದು ಈ ಸಚಿವರು ಹೇಳಿದ್ರಲ್ಲ ನಿನ್ನೆ ಲೈವ್ ಅಲ್ಲಿ, ಇದು ಸಾರಿ, ನಿನ್ನೆ ವಿಡಿಯೋದಲ್ಲಿ ಒಂದು ಕಾರ್ಯಕ್ರಮ ಇತ್ತಲ್ಲ ರಾಯಚೂರಲ್ಲಿ, ಆ ಒಂದು ಸಮಯದಲ್ಲಿ ಸಚಿವರು ಏನು ಹೇಳಿದ್ರು ಅಂದ್ರೆ, ಇನ್ನು 2 ತಿಂಗಳ 2 ವಾರಗಳಲ್ಲಿ ನಾವು ಶಿಕ್ಷಕರ ರಿಕ್ರೂಟ್ಮೆಂಟ್ ಮಾಡ್ತೀವಿ, 5800, 5500 ಅಥವಾ 5000, ಎಲ್ಲರೂ ಒಂದೊಂದು ತಮ್ಮ ತಿಳಿದಂಗೆ ಏನು ಪಾತ್ರ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹೌದಾ? ಓಕೆ, ಅದು ಇರ್ಲಿ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ಕ್ಲಾರಿಫೈ ಕೊಡ್ತೀನಿ. ಈಗ ಏನಾಗಿದೆ ಅಂದ್ರೆ, 1377 ಶಿಕ್ಷಕರದ ಒಂದು ಕ್ಲಾರಿಟಿ ಸಿಕ್ಕಂತಾಯ್ತು. ಕಮಿಷನರ್ ಮೇಡಮು ಅದಕ್ಕೆ ಸಿಗ್ನೇಚರ್ ಮಾಡಿ DDPIಗೆ ಮತ್ತೆ BOಗೆ ಆರ್ಡರ್ ಕೊಡ್ರಿ ಅಂತೇಳಿ ಫೈನಲೈಸ್ ಮಾಡ್ರು. ಅದು ಅತಿ ತುರ್ತಾಗಿ ಆಯ್ತು ನಮ್ಗೆ. ಅದು ಒಂದು ನೆಕ್ಸ್ಟ್ ನಾವು ಏನ್ ಬರ್ತೀವಲ್ಲ, ನಮ್ಗೆ ಅದಂತೂ ಸಂತೋಷಕರ ವಿಷಯ, let it me. ಇನ್ನು ನೆಕ್ಸ್ಟ್ ಈಗ 350 ಜನ ವುಮನ್ಸ್ ಏನಿದಾರಲ್ಲ, ವುಮನ್ಸ್ ಇದಕ್ಕೇನು ಕೋರ್ಟಲ್ಲಿ ಇದೆಯಲ್ಲ ಕೇಸು, ಆ ಕೋರ್ಟ್ ಕೇಸು ಮುಗಿಯುವವರೆಗೆ ಒಂದಿಷ್ಟು ಮಂದಿ ನೇಮಕಾತಿ ಆಗಲ್ಲ, ಒಂದಿಷ್ಟು ನೇಮಕಾತಿ ಆಗ್ತದ. ಆಮೇಲೆ ಆ ಒಂದು ಕೋರ್ಟ್ ಕೇಸ್ ಏನಿದೆಯಲ್ಲ ಅದನ್ನ ಸಾಕಷ್ಟು ಜನ ಅನಲೈಸಿಸ್ ಮಾಡ್ಯಾರ. ಹೌದು, ಇದೊಂದು ಖುಷಿ ಸಂಗತಿ, ಇನ್ನ ಸರ್ಕಾರ ಮಾಡಬಹುದು, ಈ ನೇಮಕಾತಿಯನ್ನ ಮಾಡಬಹುದು, ಕೋರ್ಟ್ ಕೇಸು ಇನ್ನೇನು ಅದಕ್ಕೆ ಸಂಬಂಧಪಟ್ಟಿಲ್ಲ, ಇದು ಹೆಚ್ಚುವರಿ ಅದು ಏನೈತಲ್ಲ ಸಮಸ್ಯೆ ಅದು ಕ್ಲಿಯರ್ ಆಯ್ತು ಅಂತೇಳಿ ಬಹಳಷ್ಟು ಜನ ಅದಕ್ಕೆ ಅಬ್ಜೆಕ್ಷನ್ ಇದು ಅದ್ರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಇದು ಇನ್ನೇನೈತಿ ಅದು ಆ ಒಂದು ಉದ್ದೇಶ ಇಟ್ಕೊಂಡ ಸಚಿವರು ಹೇಳಿಕೆ ಕೊಟ್ಟಾರ ಅನ್ನುವಂತ ಒಂದು ಮಾತನ್ನ ಬತ್ತು. ಸೊ ಅದ್ರ ಬಗ್ಗೆ ನಾನು ಕ್ಲಾರಿಫೈ ಕೊಡ್ಬೇಕಂದ್ರೆ, ಈಗ ಏನು ಕೋರ್ಟಲ್ಲಿ ಕೇಸ್ ಇದೆಯಲ್ಲ ವುಮನ್ಸ್ದು, ಆ ಕೋರ್ಟ್ ಕೇಸ್ ಮುಗಿಯುವವರೆಗೆ ಅಂತ ಹೇಳಂಗಿಲ್ಲ. ಅಂದ್ರೆ ಆ ಕೋರ್ಟ್ ಕೇಸನ್ನ ಅತಿ ತುರ್ತಾಗಿ ಮುಗಿಸ್ತಾರೆ. ಒಂದೇದು ತುರ್ತಾಗಿ ಯಾಕೆ ಮುಗಿಸ್ತಾರೆ ಅಂದ್ರೆ ಎಲ್ಲರ ಮೇಲೆ ಪ್ರೆಷರ್ ಬಿದ್ದಿದೆ. ಸೊ ಸಚಿವರು ಹಂಗೆ ಸುಮ್ನೆ ಹೇಳಿಕೆ ಕೊಡ್ತಾರೆ. ನಮ್ಮ ಸಚಿವರು ಶಾಲಾ ಶಿಕ್ಷಣ ಸಚಿವರು ಅಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಣ, ಅವ್ರ ಮೇಲೆ ವಿಶ್ವಾಸ ಇಲ್ಲ ನಮ್ಗೆ ಸ್ನೇಹಿತರು, ಸ್ಪಷ್ಟವಾಗಿ ಹೇಳ್ತೀನಿ. ಬೇರೆದವ್ರು ಹೇಳ್ಯಾರಲ್ಲ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ, ಸೊ ಅವ್ರ ಮೇಲೆ ನಾವು ಒಂದು ಹೋಪ್ ಇಟ್ಕೋಬಹುದು, ಹೌದಾ? ಯಾಕಂದ್ರೆ ಅದನ್ನು ನಾನು ಆಮೇಲೆ ಹೇಳ್ತೀನಿ ಪರ್ಸನಲ್ ಆಗಿ. ಸೊ ಇಲ್ಲಿ ಅವ್ರು ಏನಂದ್ರೆ ನೇಮಕಾತಿ ಜಲ್ದಿ ಆಗ್ಬೇಕಂತಕ್ಕಂತ ಒಂದು ಮೈಂಡ್ ಅಲ್ಲಿ ಇದ್ದಾರೆ ಎಲ್ಲರೂ. ಹಾಗಾಗಿ ಕೋರ್ಟ್ ಕೇಸ್ ಮುಗಿಯುವರೆಗೂನು ಅದು ನೇಮಕಾತಿ ಆಗ್ಬೋದು, ಅಥವಾ ಅವರಲ್ಲಿ ಏನಾದ್ರೂ ಬದಲಾವಣೆಗಳು ಮಾಡಿ ನೇಮಕಾತಿ ಮಾಡ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಮತ್ತೆ ನಾಡಿದ್ದು 2 ದಿವಸ ನಾವು ಇಲಾಖೆಗೆ ಹೋಗ್ತಾ ಇದ್ದೀವಿ. ನಾಳೆ ಏನ್ ಮಾಡ್ತೀವಿ, ನಾಡಿದ್ದು ಏನ್ ಮಾಡ್ತೀವಿ ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ಕ್ಲಿಯರ್ ಆಗುತ್ತೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಕಲ್ಯಾಣ ಕರ್ನಾಟಕದ ನೇಮಕಾತಿ ಬಗ್ಗೆ ಇನ್ನೆರಡು ದಿವಸದಲ್ಲಿ ಏನ್ ಪಾತ್ರ ನಾನು ಪೂರ್ಣ ಕ್ಲಾರಿಫೈ ಕೊಡ್ತೀನಿ. ಇನ್ನು ಬಹಳಷ್ಟು ಜನ ಆ ಕಡೆ ಭಾಗದಲ್ಲಿ ಕೇಳ್ತಾ ಇದ್ರಿ, ಹೇಗೆ ಇದು ಅಂತೇಳಿ. ಅಲ್ಲಿ ಇದನ್ನ ಹಾಕಿ. ಸೊ ಸಾರಿ ಸ್ನೇಹಿತರೆ, ಸೌಂಡ್, ಸೊ ದಯವಿಟ್ಟು ಕ್ಷಮಿಸಿ. ಇನ್ನ ಕಲ್ಯಾಣ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ನೇಮಕಾತಿ ಇದೆಯಲ್ಲ, ಅದಕ್ಕಿಂತ ಮುಂಚೆ ಬಹಳಷ್ಟು ಜನರಿಗೆ ಇದು ಅನ್ಯಾಯ ಆಗ್ತಾ ಇದೆ. ಬ್ಯಾಕಪ್ ಸ್ಕೋರು ಇಲ್ಲಿ ಒಂದ್ ಸಮಸ್ಯೆ ಎದುರಾಗಿದೆ ನಮ್ಗೆ. ಹಿಂದೆ ಕಾವೇರಿ ಮೇಡಮ್ ಏನಿದ್ರಲ್ಲ, ಅವರು ತುಂಬಾ ಅಗ್ರೆಸಿವ್ ಆಗಿದ್ರು, ನಿಮ್ದು ಮಾಡ್ತೀವಪ್ಪ ಅಂತೇಳಿ ತುಂಬಾ ಅಗ್ರೆಸಿವ್ ಆಗಿದ್ರು. ಅವ್ರು ಏನ್ ಮಾಡ್ರು ಅಂದ್ರೆ CM secretary transfer ಆತ ಅವ್ರದ್ದು. ಇಲ್ಲಿ ತ್ರಿಲೋಕಚಂದ್ರ ಸರ್ ಅಂತ ಹೇಳಿ ಇವಾಗ ಹೊಸದಾಗಿ ಬಂದಾರ. ಸೊ ಅವ್ರ ಪ್ಲೇಸ್ ಇವ್ರಿಗೆ, ಇವ್ರ ಪ್ಲೇಸ್ ಅವ್ರಿಗೆ ಅಂತೇಳಿ ಚೇಂಜ್ ಆಗಿದೆ. ಸೊ ಏನ್ ಮಾಡಕ್ಕಾಗಲ್ಲ, ಅವ್ರನ್ನ ನಾವು ಕನ್ವಿನ್ಸ್ ಮಾಡ್ಬೇಕು. ಮತ್ತೆ ಈ ಒಂದು ವಿಷಯವನ್ನ ನಾವು ಹೇಳ್ತೀನಿ ಯಾವಾಗನು. ಓಕೆ, ಬ್ಯಾಕಪ್ ಸ್ಕೋರ್ ಖಂಡಿತ ರಿಮೂವ್ ಮಾಡಿನ ನಿಮ್ಮ ಕಲ್ಯಾಣ ಕರ್ನಾಟಕಕ್ಕೆ ನಾವು ಏನ್ ಮಾಡ್ತೀವಿ, ನೇಮಕಾತಿಯನ್ನ ಮಾಡಿಸ್ತೀವಿ. ಅಲ್ಲಿವರೆಗೆ ನೇಮಕಾತಿ ಆಗೋದಿಲ್ಲ. ಆಗೋದಿಲ್ಲ ಅಂತ ಹಂಗ ಅನ್ಕೋಬೇಡ್ರಿ, ನೇಮಕಾತಿ ಆಗ್ತದೆ ಸದ್ಯದಲ್ಲಿ. ಬಟ್ ಡಿಗ್ರಿ ಬ್ಯಾಕಪ್ ಸ್ಕೋರ್ ಏನೈತಲ್ಲ ಅದು ಖಂಡಿತ ತೆಗಿಸ್ತೀವಿ. ನಮ್ ಹಿಂದೆ ಅಕ್ಸಾ ಅಂತಕ್ಕಂಥ ಒಂದು ಸಂಘಟನೆ ಇದೆ. ಸೊ ಎಲ್ಲರಿಗೂ ಕರ್ನಾಟಕದಲ್ಲಿ ನಿಮ್ಗೆ ಅಕ್ಸಾ ಅಂತಕ್ಕಂಥದ್ದು ಏನದು ನಿಮ್ಗೆ ಗೊತ್ತು. ಓಕೆ, ಅದ್ರ ಮೇಲೆ ಆ ಒಂದು ಭರವಸೆ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಇನ್ನೊಂದು ಏನಂದ್ರೆ, ಬಹಳಷ್ಟು ಈಗ ಹೊಸ ಕಮಿಷನರ್ ಬಂದಾರಲ್ಲ, ಅವರು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಕ್ಕಂಥವ್ರು. ಅವ್ರ ಬಗ್ಗೆನೂ ನಾನು ನಿಮ್ಗೆ ಮತ್ತೆ ಸಮಯ ಸಿಕ್ಕರೆ ಹೇಳ್ತೀನಿ. ನಾಳೆ ಅವ್ರನ್ನು ಭೇಟಿ ಮಾಡಕ್ ಹೋಗ್ತಾ ಇದ್ದೀವಿ. ಇನ್ನ ಇದಾಯ್ತು, ಇದು ಕ್ಲಿಯರ್ ಆಯ್ತು. ಒಂದನೇದು ಕಲ್ಯಾಣ ಕರ್ನಾಟಕ ನೇಮಕಾತಿ, ಎರಡನೇದು ಪದವಿ ಮತ್ತೆ ಬಿ.ಎಡ್ ಅಂಕಗಳನ್ನ ಕೈ ಬಿಡುವ ಕುರಿತು, ಇನ್ನ ಮೂರನೇದು ಏನಪ್ಪಾ ಅಂದ್ರೆ ಕ್ರೈಸ್ ಡಿಪಾರ್ಟ್ಮೆಂಟ್ಗೆ, ಕ್ರೈಸ್ ಇಲಾಖೆ ಒಳಗ ಈ ಪದವಿ ಅಂಕಗಳನ್ನ ಕೈ ಇವನ್ನ ಹಿಡಿತಾರಲ್ಲ, ಕನ್ಸಿಡರ್ ಮಾಡ್ತಾರಲ್ಲ, ಅವುಗಳನ್ನ ಸಹ ಏನಪ್ಪಾ ಅಂದ್ರೆ ನಾವು ಕೈ ಬಿಡಬೇಕು, ಅವ್ರಿಗೂ ಏನಪ್ಪಾ ಅಂದ್ರೆ ಲೆಟರ್ ಕೊಡ್ಬೇಕು. ಸೊ ಅದನ್ನ ಆ ಒಂದು ಕಾರ್ಯನು ನಾಳೆ ಮಾಡ್ತೀವಿ. ಇನ್ನ ನೆಕ್ಸ್ಟ್ ನಾಳೆ ಒಂದು ಪ್ರೋಗ್ರಾಮ್ ಏನಿದೆ ಅಂದ್ರೆ, ಎಲ್ಲರಿಗೂ ನಾಳೆ ಬರ್ಲಿಕ್ಕೆ ಹೇಳಲ್ಲ. ಅಂದ್ರೆ ಯಾವುದೇ ಒಬ್ಬ ಈ ನಾಯಕರಾಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು, ಒಮ್ಮೆ ಸಡನ್ ಆಗಿ ಸಿಗಲ್ಲ. ಸೊ ಅದಕ್ಕೆ ನಾವು ಒಂದು ನಾಲ್ಕೈದು ಜನ ನಾಳೆ ಡಿ.ಕೆ. ಶಿವಕುಮಾರ್ ಅವ್ರನ್ನ ಭೇಟಿ ಆಗ್ತಾ ಇದ್ದೀವಿ. ಸೊ ದಯವಿಟ್ಟು ಸ್ನೇಹಿತರೆ, ಇದರಿಂದ ತುಂಬಾ ನಾವು ಬಹಳ ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ನಿಮ್ಗೆ ಎಷ್ಟು ಸ್ಟ್ರಗಲ್ ಅಂದ್ರೆ ನಮ್ ಹಿಂದೆ ನೀವು ನೋಡ್ಬೇಕು, ನಮ್ ಹಿಂದೆ ಇದಕ್ಕೆ ಏನೇನ್ ವರ್ಕ್ ಇರ್ತೈತೆ ಅಂತೇಳಿ. ನಾಳೆ ಡಿ.ಕೆ. ಶಿವಕುಮಾರ್ ಹತ್ರ ಯಾಕೆ ಭೇಟಿ ಆಗ್ತಾ ಇದೀವಿ ಅಂದ್ರೆ, ಮೊನ್ನೆ ಉಪಮುಖ್ಯಮಂತ್ರಿಗಳ ಹತ್ರ ಯಾಕೆ ಭೇಟಿ ಆಗ್ತಾ ಇದೀವಿ ಅಂದ್ರೆ, ಸೊ ಅವ್ರು ಹೇಳಿದ್ರೆ, ಶಿಕ್ಷಣ ಸಚಿವರು ಹೇಳಿದ್ರೆ ಇದು ಖಂಡಿತ ಆಗತ್ತೆ. ಇದೊಂದು ಪಾಯಿಂಟ್. ನೆಕ್ಸ್ಟ್ ನಾಳೆ ಒಂದು ನಾಲ್ಕೈದು ಜನ ಹೋಗ್ತೀವಿ. ಇನ್ನ ನಾಡಿದ್ದಕ್ಕ ಎಲ್ಲರಿಗೂ ಬರ್ಲಿಕ್ಕೆ ಹೇಳ್ತಾ ಇದ್ದೀವಿ. ಎಷ್ಟನೇ ತಾರೀಕ? 8ನೇ ತಾರೀಕು, ಮಂಗಳವಾರ 8ನೇ ತಾರೀಕು ಎಲ್ರೂ ಬರಬೇಕು. ಅವತ್ತೊಂದು ಪ್ರೋಗ್ರಾಮ್ ಬೇರೆ ಇದೆ, ಫುಲ್ ಒಂದು ಶೆಡ್ಯೂಲ್ ಇದೆ. ನಾಳೆ ಹೋಗ್ತಕ್ಕಂತ ಒಂದು ಲೆಟರ್ ಏನಿದೆ ಇಲ್ಲಿದೆ. ಮೊನ್ನೆ ಡಿ.ಕೆ. ಶಿವಕುಮಾರ್ ಭೇಟಿ ಆಗ್ತಾ ಇದ್ವಲ್ಲ, ಸೊ ಅವ್ರಿಗೆ ಒಂದು ಕಂಪ್ಲೀಟ್ಲಿ ಲೆಟರ್ ರೆಡಿ ಮಾಡೀವಿ. ಅವ್ರ ಕಡೆಯಿಂದ ಸಚಿವರಿಗೆ ಹೇಳ್ಸ್ತೀವಿ. ಓಕೆ, ಇದೊಂದು ಮ್ಯಾಟ್ರು. ಇನ್ನು ಇದಾದ್ಮೇಲೆ ಮಂಗಳವಾರ ದಿವಸ ನಾವೆಲ್ಲರಿಗೂ ಕರ್ನಾಟಕದ ಮೂಲೆ ಮೂಲೆಯಿಂದ ಆಸ್ಪಿರೆಂಟು ನಮ್ಗೆ ಬರ್ಬೇಕಾಗತ್ತೆ. ಸೊ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ರಿ, ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ. ಸಾಕಷ್ಟು ಈಗ ನನಗ ಕಾಲ್ ರಿಸೀವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಆಸ್ಪಿರೆಂಟ್ ಕಾಲ್ ಮಾಡ್ತಾ ಇದಾರೆ. ಸರ್, ನಮ್ಗ ಇದೇ ಸಮಸ್ಯೆ ಇದ್ರೆ ಹಿಂದುಳಿದೀವಿ, ಇದೇ ಸಮಸ್ಯೆ ಇದ್ರೆ ನಾವು ಬ್ಯಾಕ್ ಹೊರಗಡೆ ಉಳ್ದೀವಿ ಅಂತೇಳಿ. ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಡಿ. ನಿಮ್ಮ ಸಮಸ್ಯೆ ಅಂತೇಳಿ ನೀವು ನಾಡಿದ್ದು ಮಂಗಳವಾರ ಸಹ ಕೈ ಜೋಡಿಸ್ಬೇಕು, ಎಲ್ಲರೂ ಬರ್ಬೇಕು. ಮತ್ತೆ ಲಾಸ್ಟ್ ಟೈಮ್ ಏನ್ ಬಂದ್ರಿಲ್ಲ ಅವರು ಸಹ ನಾಲ್ಕೈದು ಜನರನ್ನ ನಿಮ್ ಜೊತೆ ಕರೆ ತರಬೇಕು. ಇನ್ನ ಇದಾದ್ಮೇಲೆ ಮಂಗಳವಾರ ದಿವಸ ನಾವು ಒಂದು ಶೆಡ್ಯೂಲ್ ಹಾಕೊಂಡಿವಿ. ಏನಂತಂದ್ರೆ ಡಿಗ್ರಿ ಬ್ಯಾಕಪ್ ಸ್ಕೋರ್ ತೆಗಿಬೇಕಂತ ಹೇಳಿ, ಮತ್ತೆ ಎರಡನೇದು ನೇಮಕಾತಿ ಮಾಡ್ಬೇಕು ಅತಿ ಶೀಘ್ರದಲ್ಲಿ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ, MLC ಆಗಿರ್ತಕ್ಕಂಥ ಸುಶೀಲ್ ಕುಮಾರ್ ಸರ್ ಅವ್ರನ್ನ, ಅವ್ರ ಸಚಿವ್ರ ಜೊತೆ ಯಾರ್ಯಾರ ಚೆನ್ನಾಗಿದಾರಲ್ಲ ಅವ್ರನ್ನ ಎಲ್ಲಾ ಭೇಟಿ ಮಾಡ್ಬೇಕು. ಎಲ್ಲಿ ನಮ್ಗ ಅವಕಾಶ ಸಿಗ್ತೈತಿ ಅಲ್ಲೆಲ್ಲವನ್ನು ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು. ಸಚಿವರು ಮೊನ್ನೆ MLC ಆಗಿರ್ತಕ್ಕಂಥ ಸುಶೀಲ್ ಕುಮಾರ್ ಸರ್ಗೆ ನಾನು ಮಾತಾಡಿದೀನಿ ಮಧ್ಯಾಹ್ನ. ಸೊ ಅವರು ಮಂಗಳವಾರ ದಿವಸ LH ಕಡೆ ಬೆಳಗ್ಗೆ 9ರಿಂದ 10 ಗಂಟೆಗೆ ಸಿಗ್ತೀನಿ ಅಂತ ಹೇಳಿದ್ರ. ಸೊ ಮಂಗಳವಾರ ದಿವಸ ಎನಿ ಕಂಡೀಷನ್ ಯಾವುದೇ ನೆವ ಹೇಳುವಂಗಿಲ್ಲ. ನಿಮ್ ಸಲುವಾಗಿನ ನಾವ್ ಏನ್ ಮಾಡ್ಕೊಂಡೀವಿ ಅಂದ್ರೆ 10ನೇ ತಾರೀಕು ಇಟ್ಕೊಂಡಿವಿ, ಆದ್ರೆ 11ನೇ ತಾರೀಕ ಹಬ್ಬ ಇರೋದ್ರಿಂದ ಸೊ ಅದನ್ನ ಕ್ಯಾನ್ಸಲ್ ಮಾಡಿವಿ. ಕಾಂತ್ ಕುಮಾರ್ ಸರ್ ಕೇಳಿ 8ನೇ ತಾರೀಕು ಎನಿ ಕಂಡೀಷನ್ ಅವು ನಿಮ್ಗೆ ಎಷ್ಟ ಕೆಲಸ ಇರ್ಲಿ ಸ್ನೇಹಿತರೆ, ಇದೊಂದು ಸಲ ನೀವೇನಾದ್ರೂ ಕೋಆಪರೇಟ್ ಇಲ್ಲಿ ನೀವೆಲ್ಲ ಬಂದ್ರೆ ಖಂಡಿತ ಇದು ಯಶಸ್ವಿ ಆಗತ್ತೆ. 99% ನಾವು ಕೆಲಸ ಆಲ್ರೆಡಿ ಫಿನಿಶ್ it ಮಾಡೀವಿ. ಸೊ ಇನ್ನೊಂದು ಒಂದು 10, ಒಂದು ಒಂದು 1% ಮಾತ್ರ ಕೆಲಸ ಉಳಿದಿದೆ. ಇನ್ನ ಹೊಸದಾಗಿ ಏನ್ ಬಂದಾರಲ್ಲ, ಸೊ ಅವ್ರನ್ನ ಅಧಿಕಾರಿಗಳನ್ನ ನಾವು ಕನ್ವಿನ್ಸ್ ಮಾಡಬೇಕು. ಅವತ್ತು ಸುಶೀಲ್ ಕುಮಾರ್ ಸರ್ನ ಭೇಟಿ ಮಾಡಬೇಕು, ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿನ ಭೇಟಿ ಮಾಡಬೇಕು, ಆಮೇಲೆ ಆಯುಕ್ತರನ್ನ ಭೇಟಿ ಮಾಡಬೇಕು. ಇನ್ನು ಶೆಡ್ಯೂಲ್ಡ್ ಇದೆ, ನಾನು ಆಮೇಲೆ ಹೇಳ್ತೀನಿ ಇದರಲ್ಲಿ. ಸೊ ಇಲ್ಲಿ ಎಲ್ಲರೂ ಭಾಗಿಯಾಗ್ಬೇಕು. ಏ ಅವರೇ ಮಾಡ್ತಾರ ಬಿಡಿ, ಇವರೇ ಮಾಡ್ತಾರ ಬಿಡಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಲಾಸ್ಟ್ ಟೈಮ್ ಬಂದಲ್ಲಿ ಸಾಕಷ್ಟು ಜನ ಯಾದಗಿರಿ, ಗುಲ್ಬರ್ಗ, ಬಳ್ಳಾರಿಯಿಂದ ಬಂದಿರೋ ಸ್ನೇಹಿತರೆ, ಬಹಳಷ್ಟು ತುಂಬಾ ನನಗೆ ಖುಷಿ ಆಯ್ತು. ನಮ್ಮ ಒಂದು ಕರೆಗೆ ನೀವೆಲ್ಲ ಒಗ್ಗಟ್ಟು ಬರ್ತಿರಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಆ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಸುಮ್ನೆ ಮಾಡೋದಲ್ಲ. ಯಾರೋ ಒಬ್ರು ಕಮೆಂಟ್ ಹಾಕಿದ್ದ ಪುಣ್ಯಾತ್ಮ, ಸರ್ ಏನ್ ಬರೀ ಡಿಗ್ರಿ ಬ್ಯಾಕಪ್ ಸ್ಕೋರ್ ಬಗ್ಗೆನೇ ಹೇಳ್ತೀರಿ ಅಣ್ಣ, ಬರೀ ಇದನ್ನೇ ಹೇಳ್ತೀಯಲ್ಲೋ ಅಂತಂದ. ಅಣ್ಣ ಅದ್ರಾಗ ಇರುವುದೆಲ್ಲ ಎಷ್ಟೋ ಜನ ಆಸ್ಪಿರೆಂಟು 99% ಜನ ಅಲ್ಲಿಂದನ ಹೊರಗೆ ಬಂದಾರ. ಅಣ್ಣ ಇದನ್ನೇ ಹೇಳ್ತು. ಸೊ ಇದಕ್ಕಾಗಿನ ಎಷ್ಟೋ ಜನ ಆಸ್ಪಿರೆಂಟು ತಮ್ಮ ಭವಿಷ್ಯನ ಕಳ್ಕೊಂಡಾರ. ದಯವಿಟ್ಟು ಇದಕ್ಕ ಸಹಕಾರ ಮಾಡಿ. ಸೊ ಇದನ್ನ ಈ ಒಂದು ಹಂತಕ್ಕ, ಇದೊಂದು ಹಂತ ಆದ್ರೆ ಮುಗೀತು. ಅದಕ್ಕೆ ನಾವು ಮುಂದೆ ಏನೇ ಆಯ್ತು ಏನ ಬಂದ್ರೆ ನಾವು ನೋಡ್ಕೋತೀನಿ. ಸೊ ಈ ಒಂದು ಹಂತಕ್ಕೆ ನೀವು ಅಂದ್ರೆ ಮಂಗಳವಾರ ಎಲ್ರು, ಲಾಸ್ಟ್ ಟೈಮ್ ಒಂದು 40-50 ಜನ ಬಂದಿರಿ. ಈ ಒಂದು ಈ ಮಂಗಳವಾರ ಸರಿ ಸುಮಾರು ಒಂದು 200-300 ಜನರೇ ಬರ್ಬೇಕು. ಅಷ್ಟಂತೂ ಬರ್ತೀರಿ ಖಂಡಿತ, ನನಗೆ ಒಂದು ಭರವಸೆ ಇದೆ. ಸೊ ಎಲ್ಲರೂ ಕೈ ಜೋಡಿಸಿ, ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಹೇಳಿ. ಓಕೆ, ಒಂದು ವಾಟ್ಸಪ್ ಲಿಂಕ್ ಇದೆ ಅಲ್ಲಿ, ಆ ಲಿಂಕ್ ಅಲ್ಲಿ ಜಾಯ್ನ್ ಆಗಿ, ಟೆಲಿಗ್ರಾಮ್ ಲಿಂಕ್ ಇದೆ, ಅಲ್ಲಿ ಜಾಯ್ನ್ ಆಗಿ. ಮಾಹಿತಿ ಸಿಗ್ಬೇಕಂದ್ರೆ ನಾವ್ ಯಾರಿಗೂ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಂಗಿಲ್ಲ, ಅಥವಾ ಶೇರ್ ಮಾಡ್ರಿ ಅಂತ ಹೇಳಂಗಿಲ್ಲ. ಸೊ ಈ ಒಂದು ರಿಕ್ರೂಟ್ಮೆಂಟ್ ಸಮಸ್ಯೆ ಕ್ಲಿಯರ್ ಆದ್ರೆ ಸಾಕು. ನಮ್ಮ ಪಾಡ್ ನಾವಿರ್ತೀವಿ, ನಿಮ್ಮ ಪಾಡ್ ನೀವು ಇರಕ್ರಿ. ಓಕೆ, ಬಹಳಷ್ಟು ಜನ ಒಂದಿಷ್ಟು ಮಂದಿ ಆ ಥರನೂ ಮಾಡ್ತಾ ಇದ್ದಾರೆ. ಎಷ್ಟೋ ವಿಚಾರಗಳು ನಮ್ಮ ಸಬ್ಜೆಕ್ಟ್ ಅಂತ ತಗೊಂಡು ಕ್ಲಾಸ್ ಹೇಳ್ತಾ ಇದ್ದಾರೆ, ಹೇಳಿ ಪರವಾಗಿಲ್ಲ. ಎಲ್ರೂ ಒಂದು ವಿದ್ಯಾರ್ಥಿಗಳಿಗೆ, ಆಸ್ಪಿರೆಂಟ್ಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕರೆ ಸಾಕು. ಓಕೆ ಸರ್, ಕೆಲವು ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡಿದ್ರೆ ಕೇಸ್ ಏನು ಕೋರ್ಟ್ ಕೇಸ್ ಹಾಕ್ತೀವಿ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾ, ಮಾಡ್ಲಿ ಮಾಡಿ. ಓಕೆ, ಪರವಾಗಿಲ್ಲ. ನಾವು ಜಸ್ಟಿಸ್ ಪರ ಇದ್ದೀವಿ, ನ್ಯಾಯದ ಪರ ಇದ್ದೀವಿ. ಸೊ ಖಂಡಿತ ನಿಮ್ಗೆ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. TET ಯಾವಾಗ ಕಾಲ ಆಗತ್ತೆ? ಪದೇ ಪದೇ ಕ್ವಶನ್ಗಿನ್ನ ಕೇಳಿದ ಕೇಳಬೇಡ್ರಿ. TET February ಆಗುತ್ತೆ. ಸರ್, ದೈಹಿಕ ಶಿಕ್ಷಕರ ಬಗ್ಗೆ ಏನಾದರೂ ಮಾಹಿತಿ? ದೈಹಿಕ ಶಿಕ್ಷಕರು ಪೋಸ್ಟ್ ಇದಾವೆ, ಅದಾವ, ತಲೆ ಕೆಡಿಸೋಬೇಡಿ. ಸರ್, HK ತಂದೆ ಹೆಸರಲ್ಲಿ ಇರಬೇಕು, ಗಂಡನ ಹೆಸರು. ಇವೆಲ್ಲ ವೈಯಕ್ತಿಕ ಹಾಕ್ರಿ. ನಿಮ್ ಜನರಲ್ ಇದ್ದಿದ್ದು ಇಲ್ಲಿ ಹಾಕ್ರಿ, ಇಲ್ಲಾಂದ್ರೆ ನನ್ನ ವೈಯಕ್ತಿಕ ನಂಬರ್ ಐತಲ್ಲ ಬಯೋದಲ್ಲಿ, ಅಲ್ಲಿ ಹಾಕ್ರಿ. ಓಕೆ, ಏನಾದ್ರು ಸಮಸ್ಯೆ ಇದ್ರೆ ಕೇಳಿ ಸ್ನೇಹಿತರೆ. ಕ್ರೈಸ್ಗೂ ನಾವು ಕೊಡ್ತೀವಿ. ಕ್ರೈಸ್ಗೆ ಸೋಷಿಯಲ್ ಸೈನ್ಸ್ ಕನ್ನಡ ಮೀಡಿಯಂ ಬೇಕಂತ ಹೇಳ್ತಾ ಇದ್ರು ಬಹಳ ಜನ. ಸೊ ಅದು ಆತರ ಬರಲ್ಲ ಅಂತ ಹೇಳಿ ಅನ್ಕೋತೀನಿ ನಾನು. ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರೋದ್ರಿಂದ ಅಲ್ಲಿ ಆತರ ಬರೋದಿಲ್ಲ. ಅವಕಾಶ ಸಿಕ್ಕರೆ ನೋಡೋಣ, ಅದು ಒಂದು ಪ್ರಯತ್ನ ಮಾಡಿಬಿಡೋಣ.
ಓಕೆ, NOC ಬಗ್ಗೆ ಮಾತಾಡಿ ಸರ್. NOC ಬಗ್ಗೆನೂ ಮಾತಾಡೀನಿ, ಆದ್ರೆ ಮೇಡಮ್ಮು ಹೋದ್ರು. <laughs> ಬಟ್ ಏನ್ ಅನಿವಾರ್ಯ ಮೇಡಮ್ ಆದ್ರು. ಮೇಡಮ್ ನಮ್ಮ ಬಗ್ಗೆ ಬಹಳ ತುಂಬಾ ಅಗ್ರೆಸಿವ್ ಆಗಿದ್ರು. ನಿಮ್ದು ಎಲ್ಲಾ ಸಮಸ್ಯೆಗಳನ್ನ ನಾ ಮಾಡಿಕೊಡ್ತೀನಪ್ಪ ಅಂತ ಹೇಳಿ ಲಾಸ್ಟ್ ಟೈಮ್ ನಾವು ಒಂದು 4-5 ದಿವಸ ಹಿಂದ್ಗಡೆ ಹೋಗಿದ್ದೆ. ಅವ್ರು ಬಹಳ ತುಂಬಾ ಅಗ್ರೆಸಿವ್ ಆಗಿದ್ರು. ಅದನ್ನೇನ್ ಮಾತಾಡೋದು ಬೇಡ. ಸೊ ಅವ್ರು ಹುಯ್ಯಾರು, ಇನ್ನೊಬ್ರು ಬರ್ತಾರಲ್ಲ, ಅವ್ರ ಬಗ್ಗೆ ನಾವು ಇನ್ನು ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕು ಸರ್, ಬ್ಯಾಕಪ್ ಸ್ಕೋರು NOC ಅದಂತೇಳಿ. ಓಕೆ, ತುಂಬಾ ಜನ ನನಗೆ ಸಪೋರ್ಟ್ ಮಾಡಿದ್ರಿ. ಓಕೆ, ತಮ್ಮೆಲ್ಲರಿಗೂ ಧನ್ಯವಾದಗಳು. PU lecture ಕಾಲ್ ಆಗತ್ತೆ, ನಾನು HKಗೂ GPT ಆಗುತ್ತೆ ಎಲ್ಲ ನೋಡ್ರಿ. PST, GPT, HSTR ಎಲ್ಲ ಆಗತ್ತೆ. ಆದ್ರೆ ಯಾವ್ದು C&R rules ಬಂದಿಲ್ಲ. ಅದು ಬೇಕು, ಇದು ಬೇಕು, MA ಬೇಕು, PUC ಬೇಕು, D.Ed ಬೇಕು, ಯಾವ್ದು ಪ್ರಶ್ನೆ ಕೇಳ್ಬೇಡ್ರಿ ದಯವಿಟ್ಟು. C&R rules ಹೊರಗೆ ಬತ್ತಂದ್ರೆ ಏನಪ್ಪಾ ಅಂದ್ರೆ ಆಟೋಮೆಟಿಕ್ಲಿ ನಿಮ್ಗೆ ಗೊತ್ತಾಗತ್ತೆ, ನಮ್ಗೆ ಗೊತ್ತಾಗಲ್ಲ ಅದು. ಈಗ ಏನಾಗತ್ತೆ ಅನ್ನೋದು ಈಗ ನೋಡ್ರಿ, high school teacher, actually high school ಟೀಚರ್ಗೆ ಕ್ವಾಲಿಫಿಕೇಶನ್ ಏನಾದ್ರು C&R rules ಅಲ್ಲಿ ಚೇಂಜ್ ಮಾಡಿದ್ರೆ ಏನ್ ಮಾಡ್ತೀರಿ? ಹಿಂದಿನ ರಿಕ್ರೂಟ್ಮೆಂಟ್ 2015-14ರಲ್ಲಿ ಆಗಿತ್ತು, 15ರಲ್ಲಿ ಆರ್ಡರ್ ಕೊಟ್ಟಿದ್ರು. ಅದೇ ಇಟ್ರೆ ಓಕೆ, ಎಲ್ಲರಿಗೂ ಒಳ್ಳೇದು. ಅದನ್ನ ಬಿಟ್ಟು ಏನಾದ್ರು ಚೇಂಜಸ್ ಮಾಡಿದ್ರೆ, MA compulsory ಮಾಡಿದ್ರೆ ಏನ್ ಮಾಡಕ್ಕಾಗತ್ತೆ? ಸೊ ಅಡ್ಜಸ್ಟ್ಮೆಂಟ್ ನಾವು ಆಗ್ಬೇಕಾಗತ್ತೆ. ಸೊ ಯಾವ್ದೇ ರೀತಿ C&R rules ಬಂದಿಲ್ಲ. GPT syllabus ಖಂಡಿತ ನಿಮ್ಗೆ ನಿಮ್ಮ ಒಂದು ಒತ್ತಾಯ ಪೂರ್ವಕವಾಗಿ ನಾನು ಪೇಪರ್ 1ಗೆ ಎಲ್ಲರಿಗೂ ಸಂಬಂಧಪಟ್ಟಂತೆ ಪೇಪರ್ 1ಗೆ ನಾನು ಕ್ಲಾಸ್ ಮಾಡ್ತೀನಿ. ಇನ್ನೊಂದು ಕೆಲವೇ ಕೆಲವು ದಿನಗಳಲ್ಲಿ, 4-5 ದಿನಗಳಲ್ಲಿ ನಾನು ಕ್ಲಾಸ್ ಮಾಡ್ತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆದ್ರೆ ಜಾಯ್ನ್ ಆಗಿ, ನಾನು ಜಾಯ್ನ್ ಆಗ್ರಿ ಅಂತ ಹೇಳಂಗಿಲ್ಲ. Okay sir, group C syllabus subject, teacher specific subject. Group C syllabus ಅಂದ್ರೆ ಬಹಳ ಜನ ತಪ್ಪು ತಿಳ್ಕೊಂಡ್ರಿ. ಪೇಪರ್ 1 ಜನರಲ್ ಪೇಪರ್ ಇರ್ತದೆ, ಎಲ್ಲ ಅಷ್ಟು ಏನಪ್ಪಾ ಅಂದ್ರೆ 100 ಮಾರ್ಕ್ಸ್ಗೆ. ಅದರಲ್ಲಿ ಹಿಸ್ಟ್ರಿ ಬರ್ತದೆ, ಇತಿಹಾಸ ಇದು ಸಾರಿ ಪೊಲಿಟಿಕಲ್ ಕಾನ್ಸ್ಟಿಟ್ಯೂಷನ್ ಬರ್ತದೆ, ಜಾಗ್ರಫಿ ಬರ್ತದೆ, ಸೈನ್ಸ್ ಅಂಡ್ ಟೆಕ್ ಬರ್ತದೆ, EVS ಬರ್ತದೆ, ಎಲ್ಲ ಬರ್ತದೆ ಅದರಲ್ಲಿ. ಆಮೇಲೆ ಪೇಪರ್ 2 ಸಬ್ಜೆಕ್ಟು ಕನ್ನಡ 35, ಇಂಗ್ಲಿಷ್ 35, 30 ಕನ್ನಡ, ಕಂಪ್ಯೂಟರ್ 30. ಸರ್ ತುಂಬಾ ಬೇಜಾರಾಗಿದೆ, ದಯಮಾಡಿ ಪದವಿ ಸ್ಕೋರ್ ತೆಗಿಸಿ. ಖಂಡಿತ ಸ್ನೇಹಿತರೆ, ಹೋಗ್ಬಿಟ್ಕೊಳ್ಳಿ, ನಮ್ಮ ಮೇಲೆ ವಿಶ್ವಾಸ ಇಡಿ. ಇದಕ್ಕೊಂದ್ ಸಮಯ, ಇದಕ್ಕ ಪೂರಕವಾಗಿ ನಾನು ಎಲ್ಲ ಕೆಲಸ ಬಿಟ್ಟು, ನಮ್ ಕ್ಲಾಸ್ ಬಿಟ್ಟು, ಎಷ್ಟೋ ಸಿಕ್ಕಾಪಟ್ಟೆ ಅರ್ನ್ ಮಾಡ್ತಿದ್ದೆ ನಾನು, ಅವನ್ನೆಲ್ಲ ಬಿಟ್ಟು ಕೇಸಿಂದ ನಾನು ಇದಕ್ಕಾಗಿನ ಇದೊಂದು ಒಂದು ಗತಿಗೆ ಅನ್ಸ್ಬೇಕು, ಇದನ್ನ ಪೂರ್ತಿ ಕಂಪ್ಲೀಟ್ ಮಾಡ್ಬೇಕಂತಕ್ಕಂತ ಒಂದು ಮಾಹಿತಿ ನಮ್ಮಲ್ಲಿ ಅಗ್ರೆಸಿವ್ ಆಗಿದ್ದೀನಿ ನಾನು. ಇದು ಮಾಡತಕ್ಕ ಬಿಡಂಗಿಲ್ಲ ಅಂತೀನಿ. ಓಕೆ, ಯಾರಿಗೂ ಅಷ್ಟು ಧೈರ್ಯ ಇಲ್ಲ ಬಿಡ್ರಿ ಸರ್ ಸ್ಟೇ ಮಾಡೋಕೆ. ಮಾಡ್ಲಿ ಮಾಡ್ಲಿ, ಸ್ಟೇ ಮಾಡ್ಲಿ. ನಾವು ಅದಕ್ಕೆ ಏನ್ ಮಾಡ್ಕೋಬೇಕು ಎಲ್ಲ ಮಾಡ್ಕೊಂಡ್ವಿ ಸ್ನೇಹಿತರೆ. ಇಲ್ಲಿಯವರೆಗೆ ನಾನು ಏನ್ ಮಾಡಿದ್ದೀನಲ್ಲ, ಎಲ್ಲ ಫೈಲು ನನ್ನ ಹತ್ರ ಇದೆ, ಏನೇನ್ ಪೂರಕವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಯಾವ್ದ್ರಿಂದ ಪ್ರಾಬ್ಲಮ್ ಆಗಿದೆ ಅಂತಕ್ಕಂಥದ್ದು ಮಾಹಿತಿ ನನ್ನಲ್ಲಿದೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಸ್ನೇಹಿತರೆ ಬಹಳಷ್ಟು ಜನ ಏನೇನ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಹೇಳಿದ್ರಿ. ಸೊ ಓಕೆ, 2 ವೀಕ್ ಆದ್ಮೇಲೆ ನೋಟಿಫಿಕೇಶನ್ ಆಗತ್ತಾ ಸರ್? ಇದನ್ನ ಗ್ಯಾರಂಟಿ ಹೇಳಂಗಿಲ್ಲ ನಾನು. 2 ವೀಕ್ಸ್ ಆದ್ಮೇಲೆ ನೋಟಿಫಿಕೇಶನ್ ಆಗ ಗ್ಯಾರಂಟಿ ಹೇಳಂಗಿಲ್ಲ, ಬಟ್ ಖಂಡಿತ ನೋಟಿಫಿಕೇಶನ್ ಆಗುತ್ತೆ. ಸೊ ಬಹಳಷ್ಟು ಜನ ವರಿ ಮಾಡ್ಕೋಬೇಡ್ರಿ, ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ ದಯವಿಟ್ಟು. ಬಹಳಷ್ಟು ಜನ ಅದಕ್ಕೆ ಒಂದು ಅದ ಒಂದು ಗುಂಗಿನಾಗ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ ಹೇಳಿ. PUC syllabus ಇರತ್ತಾ ಸರ್ ಸೈನ್ಸ್ಗೆ?
ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ನಾನು, ಎಲ್ಲ ಕ್ಲಾರಿಟಿ ಕೊಡ್ತೀನಿ ನೋಡ್ರಿ. ಸಾಕಷ್ಟು ನಾನು ವಿಡಿಯೋದಾಗೂ ಮಾಡಿದ್ದೀನಿ ಯಾವ ಸಿಲೆಬಸ್ಗೆ ಏನೇನು ಓದಬೇಕು ಅಂತೇಳಿ. ಕ್ರೈಸ್ ಒಳಗೂ ಮಾಡಿದ್ದೀನಿ, ಕ್ರೈಸ್ಗೆ ಏನೇನು ಇರ್ತದ, ಕ್ರೈಸ್ ಒಳಗೆ ಇನ್ನೂ ಸಿಲೆಬಸ್ ಬಿಟ್ಟಿಲ್ಲ. ಆದ್ರೆ ಸದ್ಯ ಅದು KPSCಗೆ ಹೋಗಿದೆ. ಓಕೆ, ಕೋರ್ಟ್ ಕೇಸು ಕ್ಲಿಯರ್ ಆಗ್ಲಿಲ್ಲ ಅಲ್ಲ ಸರ್? ಕೋರ್ಟ್ ಕೇಸ್ ಕ್ಲಿಯರ್ ಅಂದ್ರೆ ಒಂದ್ ಹಂತಕ್ಕಾಯ್ತು, ಇನ್ನೂ 350 ವುಮನ್ಸ್ ಇದಾರಲ್ಲ ಅದು ಕ್ಲಿಯರ್ ಆಗಿಲ್ಲ. ಆದ್ರೆ ಅದು ಬಹಳಷ್ಟು ಫಾಸ್ಟ್ ಆಗಿ ಆಗುತ್ತೆ. 1 or 2 3 hearing ದಲ್ಲಿ ಅದು ಕ್ಲಿಯರ್ ಮುಗಿಯುತ್ತೆ. Don't worry. ಅದ್ರ ಬಗ್ಗೆ ಎಲ್ಲರೂ ಸಚಿವರು ಆಯ್ತು ಶಾಸಕರಾಯ್ತು, ಸೊ ಪ್ರೆಷರ್ ಇದೆ. ಸೊ ದಯವಿಟ್ಟು ಅದು ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಸರ್ ನಾನ್ HKಗೆ ಮಾಡಿಸಿ ಮಾಡಿಸಿ ಅದು ನಮ್ಮ ಕೈಲಿಲ್ಲ ಮಾಡಿಸೋದು. ಸೊ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ ಮಾಡ್ರಿ ಅಂತೇಳಿ. ಸೊ ನೋಡೋಣ ಅವ್ರು ಎಷ್ಟು ಇದನ್ನ ಮಾಡ್ತಾರೆ ಅಂತೇಳಿ. ಕೇಳಿದ ಕ್ವಶನ್ ಕೇಳ್ಬೇಡ್ರಿ ದಯವಿಟ್ಟು ಸ್ನೇಹಿತರೆ, ಸಮಯ ಕಡಿಮೆ ಇರೋದ್ರಿಂದ ಇನ್ನೊಬ್ರಿಗೆ ಕಿರಿಕಿರಿ ಆಗಬಾರ್ದು. ಇನ್ನು ಸರ್ ನಿಮ್ ಜೊತೆಗೆ ಮಾತಾಡಿ ಸ್ಕೋರ್ ಮಾಡಿ ಸೆಲೆಕ್ಟ್ ಆಗಿಲ್ಲ ಸರ್ ಪ್ಲೀಸ್. 305 ಸ್ಕೋರ್ ಮಾಡಿದ್ರು. ಹೌದೌದು, ಬಹಳಷ್ಟು ಜನ ಇಂಥವ್ರೆಲ್ಲ ಬಹಳ ನೋಡ್ರಿ, ಗಣೇಶ್ನಂತವ್ರು ಬಹಳಷ್ಟು ಜನ ಇದ್ರಿ. ಸೊ ದಯವಿಟ್ಟು ನಿಮ್ಮ ಊರಲ್ಲಿ ಇರ್ತಾರಲ್ಲ ಬಹಳಷ್ಟು ಜನ ಫ್ರೆಂಡ್ಸ್ ಇರ್ತಾರೆ, ಅವ್ರನ್ನೆಲ್ಲ ಕರ್ಕೊಳ್ರಿ. ನಾಳೆಗೆ ನೀವು ರೆಡಿ ಮಾಡ್ಕೋಬೇಕು, ಬುಕ್ ಮಾಡ್ಕೋಬೇಕು. ನಾಳೆಗೆ ಬುಕ್ ಮಾಡ್ಕೊಂಡು ನೀವು ನಾಳೆ ನೈಟ್ ಹತ್ಬೇಕು, ಹೌದಾ? ನೀವು ದೂರಿಂದ ಬರ್ತಿರಲ್ಲ, ನಾಳೆ ನೈಟ್ ಬೆಳಗ್ಗೆ ಸಾಯಂಕಾಲ ನೀವೆಲ್ಲ ರೆಡಿ ಮಾಡ್ಕೊಳ್ರಿ. ಮಂಗಳವಾರ ದಿವಸ ಬೆಳಗ್ಗೆ ಮೆಜೆಸ್ಟಿಕ್ ದಲ್ಲಿ ವೇಟ್ ಮಾಡಿ. ನಾವೆಲ್ಲರಿಗೂ ನಿಮ್ಗೊಂದು ಲೊಕೇಶನ್ ಶೇರ್ ಮಾಡ್ತೀನಿ ಗ್ರೂಪ್ ಅಲ್ಲಿ. ಸೊ ಅಲ್ಲಿ ನೀವು ಬಂದ್ರೆ ಅಂದ್ರೆ ನಾವೆಲ್ಲರೂ ನಿಮ್ಗೆ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಓಕೆ, LH ಕಡೆ ಅಥವಾ ನಮ್ ಶೆಡ್ಯೂಲ್ಡ್ ಇದೆ, ಸಿಕ್ಕಾಪಟ್ಟೆ ನಮ್ಮ ಸ್ನೇಹಿತರು ನಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ತುಂಬಾ ಧನ್ಯವಾದಗಳು. ಓಕೆ, BCom B.Ed ಸಿಗತ್ತಾ ಸರ್ ಹೇಳಿ ಸರ್. ಸರ್ ಬಿಕಾಮ್ದವ್ರಿಗೂ ಕೊಡ್ಬೇಕಂತೇಳಿ ಹೇಳಿದೀವಿ. ಓಕೆ, ಅಡಿಷನಲ್ ಲಿಸ್ಟ್ ಬಿಡ್ಬೋದು ಖಂಡಿತ. ನಮ್ಮ ಅಕ್ಸಾ ವತಿಯಿಂದ ಟೀಚರ್ ಏನ್ ರಿಕ್ರೂಟ್ಮೆಂಟ್ ಇದೆಯಲ್ಲ ಇದು 2021-22ರದ್ದು. ಸೊ ಇದ್ರದ್ದು ಸೆಕೆಂಡ್ ಲಿಸ್ಟ್ ಖಂಡಿತ ಬಿಡಿಸ್ತೀನಿ ನಾನು. ಸರ್ ಹೇಳಿದ್ದೇನೆ, ನಾನು ಮಾತಾಡಿದ್ದೀನಿ, ಖಂಡಿತ ಬಿಡಿಸ್ತೀನಿ. ಆಮೇಲೆ ಮಧು ಬಂಗಾರಪ್ಪ PA phone ಹಚ್ಚಿದ್ದೆ ನಾನು 3 ಗಂಟೆಗೆ. ಸೊ ಅವ್ರ ಬಗ್ಗೆ ಕೋರ್ಟ್ ಬಗ್ಗೆ ಏನಂತೆ ಅದನ್ನೆಲ್ಲ ಡಿಸ್ಕಷನ್ ಮಾಡ್ತೀವಿ. ಡಿಸ್ಕಷನ್ ಮಾಡಿ ಅಂತ ಒಂದು ಪ್ರಾಬಬಿಲಿಟಿ ಇದೆ, ಸಾಧ್ಯತೆ ಇದೆ ಅಂದ್ರೆ ಇವಾಗ ನೋಟಿಫಿಕೇಶನ್ ಮಾಡ್ತೀವಿ. ಅಂದ್ರೆ ಏನು ಶರಣಪ್ರಕಾಶ್ ಪಾಟೀಲ್ ಹೇಳಿರಲ್ಲ, ಆದ ಪ್ರಕಾರ ನೋಟಿಫಿಕೇಶನ್ ಮಾಡ್ತೀವಿ. ಇಲ್ಲ ಅಂದ್ರೆ ಅಂತ ಒಂದು ಸಾಧ್ಯತೆ ಇಲ್ಲ ಅಂದ್ರೆ ಒಂದ್ 2-3 ಹಿಯರಿಂಗ್ ದಲ್ಲಿ ಕೋರ್ಟ್ ಕೇಸ್ ಮುಗಿದ ಮೇಲೆ ನೇಮಕಾತಿ ಮಾಡಿಸ್ತೀವಿ ಅಂತ ಹೇಳಿದ್ರು. Sir 1 to 5th B.Ed ದವರಿಗೂ ಅವಕಾಶ ಮಾಡಿಕೊಡಿ ಸರ್ PhDಗೆ. ಓಕೆ, ಇದು ಏನಾಗುತ್ತೆ ಅಂದ್ರೆ ಒಂದಿಷ್ಟು C&R rules ಬರುವವರೆಗೆ ನಾನು ಏನು ಮಾತಾಡಕ್ ಹೋಗಲ್ಲ, ಅಥೆಂಟಿಕ್ ಮಾಹಿತಿ ಇಲ್ಲದೆ ಏನು ಮಾತಾಡಕ್ ಹೋಗಲ್ಲ. ಇರುತ್ತೆ ಸರ್ GPTಗೆ ಕನ್ನಡ ಸಮಾಜ ಹುದ್ದೆಗಳು ಇರುತ್ತೆ ಸರ್. ಸವಿತಾ ಅವ್ರು ಕೇಳ್ತಾ ಇದ್ದಾರೆ, HK ಬಾಕಿ ಇರುತ್ತೆ. GPT, PST ಮತ್ತೆ HSTR ಎರಡು ಮೂರು ಸಹ HK ಬಾಕ ಇದೆ. ಫಿಸಿಕಲ್ ಸೈನ್ಸ್ ಟೀಚರ್ ಇರುತ್ತೆ ಸರ್. ಲೈವ್ ಮುಗಿಸಿ.
ಇರುತ್ತೆ ಸರ್ ಖಂಡಿತ. ಪರ್ಸನಲ್ಗೆ ನೀವು ನಮ್ ಮೆಸೇಜ್ ಮಾಡಿ ದಯವಿಟ್ಟು, ಬಹಳಷ್ಟು ಕಾಲ್ ಮಾಡಕ್ ಹೋಗ್ಬೇಡಿ. ಒಂದ್ ಸೆಕೆಂಡ್. ಇಲ್ಲಿ ನಮ್ದು WhatsApp group ಇದೆ, Telegram group ಇದೆ, ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಶಿಸ್ತು ಇದೆ, ನೈತಿಕತೆ ಇದೆ. ಯಾರು ಅನ್ನೆಸೆಸರಿ ಮೆಸೇಜ್ ಮಾಡಬಾರ್ದು, ಯಾವ್ದು ಲಿಂಕ್ ಹಾಕ್ಬಾರ್ದು. ದಯವಿಟ್ಟು ಯಾರ್ದು ಲೇಡೀಸ್ ನಂಬರನ್ನ ಇಸ್ಕೊಂಡು ತೆಗೆದುಕೊಂಡು ಮೆಸೇಜ್ ಕಾಲ್ ಮಾಡಬಾರ್ದು. ದಯವಿಟ್ಟು ನಮ್ಮ ಒಂದು ಗೌರವಕ್ಕೆ ಧಕ್ಕೆ ಬರಬಾರ್ದು ದಯವಿಟ್ಟು. ಯಾಕಂದ್ರೆ ನಾವು ಒಂದು ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಎಲ್ಲರೂ ಬಹಳಷ್ಟು ಜನ ಸಪೋರ್ಟ್ ಮಾಡಿದ್ರಿ ಇನ್ಕತಕ ನಾವು ಬಾ ಅಂದಲ್ಲಿ ಬಂದಿರಿ. ಇನ್ನೂ ಸಹ ಇನ್ನು 8ನೇ ತಾರೀಕು ಏನ್ ಬಾ ಅಂದೀವಲ್ಲ, ಎಲ್ಲರೂ ಕೈಗೂಡಿಸಿ ನಿಮ್ ಸ್ನೇಹಿತರು ಏನಿದಾರಲ್ಲ ಅವ್ರನ್ನೆಲ್ಲರೂ ಕರ್ಕೊಂಡ್ ಬನ್ನಿ. ಅದೇನಾದ್ರೂ ನೀವೆಲ್ಲರೂ ಬಹಳಷ್ಟು ಜನ ಬಂದ್ರಿ ಅಂದ್ರೆ ನಮಗೂ ಅದು ನಮಗಿಂತ ನಿಮಗೆ ಹೆಲ್ಪ್ ಐತಿ. ನಾವೇನ್ ಬಿಡ್ರಿ ಇವಾಗ ಮಾಡ್ತೀವಿ ಮತ್ತೆ ಹೋಗ್ತೀವಿ, ಅದು ನಾವು ಆಸ್ಪಿರೆಂಟು ಅಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಆಕ್ಚುಲಿ ರಿಯಲ್ ಆಸ್ಪಿರೆಂಟ್ ಅಲ್ಲ, ಬಟ್ ನಿಮಗೆ ಏನೈತಿಲ್ಲ ನಿಮ್ಗೊಂದು ಸಪೋರ್ಟ್ ಆಗಿ ಇರ್ಬೇಕಂತೇಳಿ ನಾನು ಇದನ್ನ ಮಾಡ್ತಾ ಇದ್ದೀನಿ, ನಮ್ಮ ಸ್ವಂತ ಕೈಲಿಂದ ಖರ್ಚು ಹಾಕೊಂಡು. ಓಕೆ, C&R rules ಸದ್ಯದಲ್ಲೇ ಬರುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ನಾವು ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ನೋಟಿಫಿಕೇಶನ್ ಆಗುತ್ತೆ. ಅಲ್ಲಿವರೆಗೆ ನೀವು ನೋಟಿಫಿಕೇಶನ್ ಸರ್ ಹಂಗ್ರಿ HK ಭಾಗದವ್ರು ಭಾಳ ಜನ ಕೇಳ್ತಾ ಇದ್ರಿ, ಅಲ್ಲಿಯೂ ಸಹ ನಿಮ್ಮ HK ಭಾಗಕ್ಕ ನೇಮಕಾತಿ ಬ್ಯಾಕಪ್ ಸ್ಕೋರ್ ಇಂದ ರಿಮೂವ್ ಆದ್ಮೇಲೆ CET on TET ಅಟ್ರ ಮೇಲೆ ನೇಮಕಾತಿ ಆಗುತ್ತೆ. Don't worry. ಅಲ್ಲಿವರೆಗೆ ನಾನು ನಾಳೆ ಹೋಗ್ತೀನಿ. ನಾಳೆ ನಾವು ಅಷ್ಟೇ 4 ಜನ DK Shivakumar ಅವ್ರನ್ನ ಭೇಟಿ ಆಗ್ತಾ ಇದ್ದೀವಿ ನಾಳೆ. ಓಕೆ, ಅದಾದ್ಮೇಲೆ ಅದನ್ನ ನಿಮ್ಗೆ ಮಾಹಿತಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು 8ನೇ ತಾರೀಕು, ಸೊ ಮಂಗಳವಾರ ಬೆಳಗ್ಗೆ ನೀವು ಅಲ್ಲಿ ಒಂದು 7-8 ಗಂಟೆಗೆ ಮೆಜೆಸ್ಟಿಕ್ದಲ್ಲಿ ವೇಟ್ ಮಾಡಬೇಕು, 7 ಗಂಟೆಗೆ ವೇಟ್ ಮಾಡಬೇಕು. ತುಂಬಾ ಜನ ಆಸ್ಪಿರೆಂಟ್ ಬರ್ತಾ ಇದೀನಿ ಅಂತ ಹೇಳ್ತಾ ಇದ್ರಿ. ಸೊ ದಯವಿಟ್ಟು ಬರ್ತೀರಿ ಅನ್ನೋದು ಒಂದು ವಿಶ್ವಾಸ ಐತಿ. ಅಲ್ಲೇ ಕೂತ್ಕೊಂಡು ಬಹಳಷ್ಟು ಜನ ಹೋಗ್ಬೇಡ ಅಂತ ಅನ್ನೋರು ಇರ್ತಾರೆ. ದಯವಿಟ್ಟು ಅವ್ರು ಯಾರು ಮಾತು ಕೇಳಬೇಡಿ. ನೀವೇನಾದ್ರೂ ನಿಮ್ಮ ವೈಯಕ್ತಿಕವಾಗಿ ನೀವು ಸ್ವಲ್ಪ ಸೆಲ್ಫ್ ಆಗಿ ಬಂದ್ರಂದ್ರ ನಿಮ್ಗ ಒಂದು ಕರ್ಮದ ಪ್ರತಿಫಲ ಅಂತ ಹೇಳಿ ಕರಿತೀವಲ್ಲ ನಾವು, ನೀವು ಮಾಡಿದ ಕರ್ಮ ನಿಮ್ಮನ್ನ ನಾಳೆ ಅದೇನೋ ಒಂದು ಕೃಷ್ಣ ಒಂದ್ ಮಾತು ಹೇಳ್ತಾನಲ್ಲ, ಸೊ ಅದೇ ದಯವಿಟ್ಟು ಅದನ್ನ ಹೇಳೋದು ಬೇಡ. ಬಟ್ ನೀವೇನ್ ಮಾಡ್ತಿರಲ್ಲ ಅದು ನಿಮ್ ಹಿಂದೆ ಇರುತ್ತೆ. ಓಕೆ, ಎಲ್ಲರಿಗೂ ಈ ಒಂದು ಕ್ಲಾಸ್ ಅನ್ನ ವೀಕ್ಷಣೆ ಮಾಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.